ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿದು ಸಂಕ್ರಾಂತಿ ಹಬ್ಬದ ವಿಡಿಯೋ ಆಗಿರುತ್ತೆ. ರಂಗೋಲಿ ಎಲ್ಲ ಹಾಕಿ ಬೆಳಿಗ್ಗೆ ಬೇಗನೆ ಎದ್ದು ನಾನು ಮತ್ತು ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದ್ಲು ಸ್ವಲ್ಪ. ಇನ್ನು ಕಲರೆಲ್ಲ ಡಾರ್ಕಾಗಿ ಹಾಕಬೇಕಿತ್ತು, ಟೈಮ್ ಆಗೇ ಹೋಯಿತು. ಕಲರೆಲ್ಲ ಹಾಕಿದಾದ್ಮೇಲೆ ನಾವು ಸಹ ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ. ನಂತರ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತು ಒಳಗಡೆ ಹಾಲಾಗೇನೆ ಈ ಥರ ರಂಗೋಲಿ ಎಲ್ಲ ಬಿಡಿಸಿ ನೋಡಿ ಕಬ್ಬಿಂದೆಲ್ಲ ಈ ಥರ ಮಾಡಿ ಮಾಡಿದ್ದು. ಇದನ್ನೆಲ್ಲ ನಾವು ಮನೆಯಿಂದ ಹೊರಗಡೆ ಮಾಡ್ತಾಯಿದ್ದೋ ಪ್ರತಿ ವರ್ಷನೂ. ಈ ವರ್ಷ ಮಳೆಯನ್ನೇ ಹಾಕ್ಕೊಂಡು ಬಂತಲ್ವ, ಹಾಗಾಗಿ ಮನೆ ಒಳಗಡೆನೇ ಮಾಡ್ದೋ. ನಂತರ ನಾನು ಕೂಡ ರೆಡಿಯಾಗಿ ಮನೆಯಲ್ಲೆಲ್ಲ ದೀಪ ಅಂಟಿಸಿ, ಅಂದರೆ ಮುಂಚೆನೇ ಎಲ್ಲ ರೆಡಿ ಮಾಡಿದ್ದೆ. ನಂತರ ದೀಪ ಅಂಟಿಸೋ ಟೈಮಲ್ಲಿ ಸ್ಯಾರಿ ಕೂಡ ವೇರ್ ಮಾಡ್ಕೊಂಡು ಬಂದೆ. ನಾನು ಈ ಸ್ಯಾರಿ ಬಂದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಒನ್ ಟ್ವೆಂಟಿ ಗ್ರಾಮ್ ಏನೋ ಇದೆ. ಪೂಜೆಗೆಲ್ಲ ರೆಡಿ ಮಾಡಿ ನಾನು ಕೂಡ ಗೆಣಸು, ಕಡಲೆಕಾಯಿ, ಪೊಂಗಲ್ಲು ಇದನ್ನೆಲ್ಲ ಮಾಡಿಟ್ಟು ಪೂಜೆ ಸಹ ಮುಗಿಸ್ದೆ. ನಂತರ ಏನಪ್ಪ ಅಂದರೆ ಹಾರ ಎಲ್ಲ ನಾನೇ ಕೂಡ ಮನೇಲಿ ಏರಿಸಿದ್ದೆ. ನಂತರ ಎಳ್ಳು ಬೆಲ್ಲ ಬೀರೋದಕ್ಕೆ ಅಂತ ನಮ್ಮ ಮನೆಗೂ ಕೂಡ ಬಂದರು. ನಂತರ ನನ್ನ ಮಗಳು ಕೂಡ ಪಕ್ಕದ ಮನೆಗೆ ಒಂದು ಮೂರು ಮನೆಗೆ ಹೋಗಿ ಕೊಟ್ಲು ಅಷ್ಟೇ, ಈ ವರ್ಷ ಎಕ್ಸಾಮ್ ಇದೆ ಅಮ್ಮ ಅಂತ. ನಂತರ ನಮ್ಮೂರಲ್ಲಿ ಏನಪ್ಪ ಅಂದರೆ ಈ ಥರ ಬೆಂಕಿ ಹಾಕಿ ಹಸುಗಳ್ನ ಆರಿಸ್ತಾರೆ. ನಮ್ಮೂರಲ್ಲೂ ಸಹ ಹಸುಗಳ್ನ ಆರಿಸಿ ನಮ್ಮ ಮನೇಲೂ ಕೂಡ ಆರಿಸಿದ್ರು. ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ ಮಕ್ಕಳು. ನಂತರ ನೋಡಿ ಮೈದನ ಮಗಳು ಫೋಟೋ ಎಲ್ಲ ತೆಗೆಸ್ಕೊಂಡು ಮಗಳು ಎಲ್ಲ ಎಲ್ಲರೂ ಫೋಟೋಸ್ ಎಲ್ಲ ತೊಗೊಂಡು ತುಂಬಾ ಚೆನ್ನಾಗಾಯಿತು ಸಂಕ್ರಾಂತಿ ಹಬ್ಬ ಕೂಡ. ನಮ್ಮ ಮನೇಲೂ ಕೂಡ, ನಿಮ್ಮ ಮನೇಲೂ ಎಲ್ಲರೂ ಚೆನ್ನಾಗಿ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಇದಿಷ್ಟು ಸಂಕ್ರಾಂತಿ ಹಬ್ಬದ video. Thank you for watching. Bye.